ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ರಾಸಾಯನಿಕ ಗೊಬ್ಬರವನ್ನು ಇವತ್ತು ನಮ್ಮ ಮೆಣಸಿನಕಾಯಿ ಹೊಲಕ್ಕೆ ಹಾಕ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು 3-4 ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ ಇವತ್ತಿನ ವಿಡಿಯೋದಲ್ಲಿ. ಸೊ ಈ ವಿಡಿಯೋ ಮಿಸ್ ಮಾಡದೆ ಯಾರಾದ್ರೂ ನೋಡದೇ ಇದ್ದರೆ ಕಂಪಲ್ಸರಿ ನೋಡಲೇಬೇಕಾಗುತ್ತೆ ಫಸ್ಟ್ನೇ ವಿಡಿಯೋ. ಯಾಕಂದರೆ ಆ ಸಸಿ ಹಚ್ಚಿದ ನಂತರ ನಾವು ಯಾವುದೋ ಒಂದು ಏನು ಕ್ರಮ ಕೈಗೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಓಕೆನಾ? ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಮೊದಲನೇದಾಗಿ ಇಲ್ಲಿ ನೀವು ಪ್ರಸ್ತುತ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ರೀಜೆಂಟ್ ಗುಳಿಗೆ ಹಾಕ್ತಾ ಇದ್ದೀವಿ. ಅದ್ರ ಜೊತೆಗೇನೆ NPK ರಾಸಾಯನಿಕ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ, ಯೂರಿಯನ್ನು ಕೂಡ ಹಾಕ್ತಾ ಇದ್ದೀವಿ. ಅದರ ಜೊತೆಗೇನೆ ಇನ್ನೊಂದು ಮೂರನೇ ನಾಲ್ಕನೇದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ, ಸಸಿ ನಾವು ಹಚ್ಚಿದೀವಲ್ಲ, ಎಂಡೆ ಹುಳ ಏನು ಮಾಡ್ತಾ ಇದ್ದಾವೆ, ಹಚ್ಚಿದ ಸಸಿಯನ್ನು ಮೇಲೆ ಏನಿರ್ತಾವಲ್ಲ ಎಲೆನ ಕಡಿತಾ ಇದ್ದಾವೆ, ಮತ್ತು ಬಡ್ಡೆಯಲ್ಲಿ ಹೊಕ್ಕೊಂಡೋಗಿ ಬೇರನ್ನ ತಿಂದು ಸಾಯಿಸ್ತಾ ಇದ್ದಾವೆ. ಸೊ ಈ ಕಾರಣಕ್ಕೋಸ್ಕರ ನಾವೇನು ಮಾಡಿದ್ದೇವೆ ಅಂದರೆ, ಈ ಸತ್ತು ಇದು ಯೂರಿಯಾ ಪ್ರೆಸೆಂಟ್ ನೋಡ್ತಾ ಇರೋದು ನೀವು, ಇದ್ರ ಜೊತೆಗೇನೆ ಸಪ್ರೇಟಾಗಿ ಒಂದು ಅಕ್ಕಿ ಅಂತ ಹೇಳ್ತೀವಲ್ಲ ನಾವು, ರೈಸ್, ಅದು ಅಕ್ಕಿ. ಸೊ ಅಕ್ಕಿಲಿ ಆ ಗೌಚ್ ಅಂತ ಬರುತ್ತೆ ನೋಡಿದ್ರೆ, ನಾವು ಬೀಜ ಬಿತ್ತಬೇಕಾದ್ರೆ ಮೊದಲು ಹಾಕ್ತಾ ಇದೀವಿ ಗೌಚ್ ಅಂತೇಳಿ. ಸೊ ಗೌಚು ಒಂದು ಪುಡಿನೆಯಿಂದ ಆಯಿಲ್ ನಾನು ನೀವು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಕಾಣುತ್ತೆ ಗೌಚ್ ಅಂತ ತೋರಿಸ್ತೀನಿ. ಆ ಗೌಚನ್ನ ಹಾಕ್ಕೊಂಡು ಅಕ್ಕಿಲಿ ಕಲಿಸ್ಕೊಂಡು ಆಮೇಲೆ ಏನು ಮಾಡ್ಬೇಕು, ಈ ಸತುನ್ಯಾಕ ಆ ಅಕ್ಕಿ ಕಲಿಸಿರ್ತಕ್ಕಂಥ ಅಕ್ಕಿನ ಇದ್ರ ಸತುನ್ಯಾಕ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ, ನಾವು ಸಪ್ರೇಟ್ ಹೋಗಿ ಮೆಣಸಿನ್ಕಾಯಿ ಹಾಕೋದು ಬೇಕಾಗಿರಲ್ಲ. ಸತು ಹಾಕೋದ್ರ ಜೊತೆಗೇನೆ ಆ ಅಕ್ಕಿಲಿ ಏನು ಅಂಶ ಸೇರಿರುತ್ತಲ್ಲ ಅದನ್ನು ಅಕ್ಕಿನ ಹಾಕಿದ್ರೆ ಆ ಎಂಡೆ ಹುಳ ಗೊಬ್ಬರ ಎಂಡೆ ಹುಳ ಆಗಿರ್ಬೋದು, ಇನ್ನೂ ಇತರ ಹುಳುಗಳು ಮೆಣಸಿನ್ಕಾಯಿ ಸಸಿನ ಮುಟ್ಟೋದಿಲ್ಲ, ಓಕೆನಾ? ಅದ್ರ ಜೊತೆಗೇನೆ ಇವತ್ತು ನಾವು ಸತುವಲ್ಲಿ ಏನು ಹಾಕಿದ್ವಿ ರಾಸಾಯನಿಕ ಗೊಬ್ಬರದಲ್ಲಿ ಇದೆ ನೋಡ್ರಿ, ಗೌಚ್ ಅಂತ ತೋರಿಸ್ತಾ ಇದ್ದೀನಲ್ಲ, ಈ ಗೌಚ್ ಪುಡಿನ ಅಕ್ಕಿಲಿ ಕಲಸಿ ಇವತ್ತು ಆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿದ್ವಿ. ಅದ್ರ ಜೊತೆಗೇನೆ 20-20-0-13 NPK ಹಾಕಿದ್ವಿ. ಸೊ NPK ಬಂದ್ಬಿಟ್ಟು ಅದಕ್ಕೆ ಒಂದು ನ್ಯೂಟ್ರಿಯೆಂಟ್ಸ್ ಕೊಟ್ಟಂಗಾಗುತ್ತೆ ಬೇರುಗಳಿಗೆ, ಓಕೆನಾ? ಅದ್ರ ಜೊತೆಗೇನೆ ರೀಜೆಂಟ್ ಗುಳಿಗೆ ಹಾಕಿದ್ವಲ್ಲ, ಸೊ ರೀಜೆಂಟ್ ಗುಳಿಗೆ ಏನಪ್ಪ ಅಂದರೆ ಆ ಬೇರನ್ನು ಗಟ್ಟಿಗೊಳಿಸಿ ಮತ್ತು ಬೇರನ್ನ ಬೆಳವಣಿಗೆಗೊಳಿಸೋದ್ರ ಜೊತೆಗೇನೆ, ಓಕೆನಾ, ಗಿಡನ ಈಗ ಏನು ನಾವು ಹಚ್ಚಿರ್ತೇವಲ್ಲ ಅದು ಹಂಗೆ ಪರ್ಮೆ ಅಂದರೆ ಸೆಟ್ ಆಗ್ಬೇಕು, ಸಸಿ ಸೆಟ್ ಆಗೋಂಗ ರೀತಿ ಮಾಡುತ್ತೆ ರೀಜೆಂಟ್ಗಳಿಗೆ, ಓಕೆನಾ? ಆ ರೀಜೆಂಟ್ಗಳಿಗೆ ನಾವು ಕಬ್ಬಿಗೆ ಹಾಕ್ತೀವಿ, ಮತ್ತು ಗದ್ದೆ ಅಂದರೆ ನೆಲ್ಲು ಭತ್ತ ಬೆಳೆಯೋದಕ್ಕೂ ಕಬ್ಬು ಬೆಳೆಯೋದಕ್ಕೂ ಕೂಡ ಆ ರೀಜೆಂಟ್ಗಳಿಗೆನ ಚೆನ್ನಾಗಿ ಬಳಸ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ರೀಜೆಂಟ್ಗಳಿಗೆ ಅಂದರೆ ಯಾಕಂದರೆ ಬೇರನ್ನ ಸ್ವಲ್ಪ ಬೆಳವಣಿಗೆಗೋಸ್ಕರ ಹಾಕ್ತೇವೆ, ಓಕೆನಾ? ಅದ್ರ ಜೊತೆನೇ ಇವತ್ತು ಮಾರ್ನಿಂಗ್ ಸತು ಹಾಕೋಕ್ಕಿಂತ ಮುಂಚೆನೇ ಇವತ್ತು ನಾವು ಕುಂಟೆ ಹೊಡಿಸಿದ್ವಿ. ಸೊ ಗಳೆ ಅಂತೀವಲ್ಲ ನಮ್ಮ ಕಡೆ ಎಲ್ಲ ನಾವು ಗಳೆ ಅಂತೀವಿ. ಸೊ ಗಳೆ ಕೂಡ ಹೊಡಿಸಿದ್ವಿ. ಯಾಕಂದರೆ ಆ ಬದು ಅಂದರೆ ಈ ಸಾಲಿನ ಮಧ್ಯದಲ್ಲಿ ಏನಿರ್ತಕ್ಕಂಥ ಹುಲ್ಲಾಗಿರ್ಬೋದು, ಏನು ಕಸ ಗಿಸ ಅಂದರೆ ಇನ್ನು ಹುಲ್ಲು ಸಸಿ ಈಗಲೇ ಈಗ ಮಳೆ ಬಂದಿರೋದ್ರಿಂದ ಏನಾಗಿದೆಪ್ಪ ಅಂದ್ರೆ ಆ ಸಣ್ಣ ಸಣ್ಣ ಸಸಿ ಕೂಡ ಕಳೆವು ಅಂತೀವಲ್ಲ, ಕಳೆವು ಅದು ಎದ್ದಿರೋದ್ರಿಂದ ಏನಾಗಿದೆ ಅಂದರೆ ಕುಂಟೆ ಹೊಡೆಯೋದ್ರ ಜೊತೆಗೇನೆ ಮತ್ತೆ ನಾವು ಇವಾಗ ಹಿಂದೆ ಆ ಸತುವನ್ನ ಹಾಕ್ತಾ ಇದ್ವಿ. ಸತು ಅಂದರೆ ರಾಸಾಯನಿಕ ಗೊಬ್ಬರವನ್ನು ಹಾಕ್ತಾ ಇದ್ವಿ. ಸೊ ಹಾಕಿ ಕುಂಟೆ ಹೊಡೆದ್ಮೇಲೆ ಮತ್ತೆ ನಾವು ನಾಳೆ ನೀರು ಕಟ್ತಾ ಇದ್ವಿ. ಸೊ ನೀರು ಕಟ್ಟೋ ವಿಡಿಯೋನ ನಾನು ನೆಕ್ಸ್ಟ್ ಬಿಡ್ತೇನೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನಿಮಗೆ ಮಾಡಿದ್ದೀವಿ. ಸೊ ಇನ್ನೂ ಎರಡು ಇಂಪಾರ್ಟೆಂಟ್ ಪಾಯಿಂಟ್ ಇದಾವೆ. ಏನಪ್ಪ ಅಂದರೆ ಸಸಿ ನಾವೇನು ಹಚ್ಚುತ್ತೀವಲ್ಲ, ಸೊ ಸಸಿ ಹಚ್ಚಿದ ಮೇಲೆ ಒಂದೆರಡು ಕ್ರಮಗಳಿದಾವಲ್ಲ, ಅವು ಬಹಳ ಇಂಪಾರ್ಟೆಂಟು. ಯಾಕಂದರೆ ಬೇರು ಗಟ್ಟಿ ಆಗ್ಬೇಕು, ಸಸಿ ನೆಲಕ್ಕೆ ಸೆಟ್ ಆಗ್ಬೇಕು, ಮಣ್ಣಿಗೆ ಸೆಟ್ಟಾಗಿ ಬೇರು ಬೆಳೆದ್ಬಿಟ್ಟು ಅನ್ಕ ಅವಾಗ ಗಿಡ ತನ್ನಟಿ ತಾನೇ ಆಟೋಮೆಟಿಕ್ಕಾಗಿ ಗ್ರೋತ್ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ಈ ಗ್ರೋತ್ ಆಗೋದಕ್ಕೆ ನಾವು ಫಸ್ಟಿಗೆ ಏನು ಮಾಡ್ಬೇಕು, ಹಚ್ಚಿದ ನಂತರ ಈ ರೀತಿ ಮಾಡ್ತಾ ಬಾ ನೋಡಿ, ಇವಾಗ ಏನು ಮಾಡ್ತಾ ಇದ್ದೀರಲ್ಲ ನಾವು, ಇದು ಬಹಳ ಇಂಪಾರ್ಟೆಂಟು. ಯಾಕಂದರೆ ನೋಡಿ ಅವ್ರವ್ರ ಹೊಲಕ್ಕೆ ತಕ್ಕಂಗೆ ಮಾಡ್ತೀವಿ. ಸೊ ನಮ್ಮ ಹೊಲದಲ್ಲಿ ಸ್ವಲ್ಪ ಹಸಿ ಜಾಸ್ತಿ ಇತ್ತು ಮತ್ತು ಕಳೆ ಜಾಸ್ತಿ ಇರೋದ್ರಿಂದ ನಾವು ಗಳೆ ಓಡಿಸ್ತಾ ಇದ್ವಿ. ಕೆಲವು ಮಂದಿ ಏನು ಮಾಡ್ತಾರೆ, ಕೈ ಕುಂಟೆ ಎಳೆದು ಬಿಡ್ತಾರೆ, ಓಕೆನಾ? ಎಲ್ಲಿ ಬೋದ ಮೇಲೆ ಇರೋವಂಥ ಮಳೆಸೆನ ಮಾತ್ರ ಸಾಯಿಸೋಕೆ ಕೈ ಕುಂಟೆ ಎಳಿತಾರೆ. ಸೊ ನಾವೇನು ಮಾಡಿದ್ದೇವೆ ಅಂದರೆ ಕಳೆ ತೆಗೆದಿದ್ದೀವಿ, ಒಂದು 2 ದಿನ ಮುಂಚೆನೇ ಕಳೆ ತೆಗೆದು ಮತ್ತೆ ಇವತ್ತು ಗಳೆ ಬಿಟ್ಟಿದ್ದೀವಿ. ಸೊ ಕಳೆ ಅಂದರೆ ಏನಪ್ಪ ಅಂದರೆ ಗಿಡದ ಅಕ್ಕಪಕ್ಕ ಇರ್ತಕ್ಕಂಥದ್ರ ಮಾತನ್ನ ಹೆಣ್ಮಕ್ಳು ತೆಗಿತಾರೆ. ಸೊ ನಾವು ಗಳೆ ಯಾಕೆ ಹೇಳಿದೇವೆ ಅಂದರೆ ಆ ಸಾಲಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥ ಕಳೆವೆಲ್ಲ ಹೋಗಲಾಡಿಸೋದಕ್ಕೋಸ್ಕರ ನಾವು ಗಳೆ ಬೆಳೆದ್ವಿ. ಈ ಗಳೆ ಜೊತೆಗೇನೆ ಈ ರಾಸಾಯನಿಕ ಗೊಬ್ಬರ ಹಾಕೋದು ಬಹಳ ಇಂಪಾರ್ಟೆಂಟು, ಓಕೆನಾ? ಇದು ನಮ್ಮ ಗಮನದಲ್ಲಿರಬೇಕು, ಓಕೆನಾ? ರಾಸಾಯನಿಕ ಗೊಬ್ಬರ ಹಾಕೋದು. ಸೊ ರಾಸಾಯನಿಕ ಗೊಬ್ಬರನ ಫಸ್ಟಿಗೆ ಯಾವ್ದು ಹಾಕಬೇಕು ಅದು ಇಂಪಾರ್ಟೆಂಟು. ನೋಡಿ, ನಾವು 20-20-0-13 ರಾಸಾಯನಿಕ ಗೊಬ್ಬರ ಅಂದರೆ ಅಮೋನಿಯಂ ಫಾಸ್ಫೇಟು, ನೈಟ್ರೇಟ್ ಅಂತ ಹೇಳಿ NPK ಅಂತ ಹೇಳ್ತೀವಲ್ಲ. ಸೊ ಇದು ಯಾಕಂದರೆ ಇದು ಗಿಡಕ್ಕೆ, ಮೆಣಸಿನಕಾಯಿ ಗಿಡಕ್ಕೆ ಶಕ್ತಿ ಕೊಡೋದ್ರ ಮೂಲಕನೇ ಅದು ತನ್ನ ಸ್ಥಾನವನ್ನು ತಾನು ಗಟ್ಟಿ ಆಗೋಕ್ಕೋಸ್ಕರ ಈ ರೀತಿ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ, ಓಕೆನಾ? ಸೊ ಇದಿಷ್ಟು ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಸೊ ಮಾಹಿತಿ ಕೂಡ ನಿಮಗೆ ಇಷ್ಟ ಆದರೆ ಇನ್ನೊಬ್ಬರು ರೈತರಿಗೆ ಕೂಡ ಶೇರ್ ಮಾಡಿರಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.